ಸನಾ, ಒಂಚೂರು ಟೀ ತಗೊಂಡ್ ಬಾರಮ್ಮ.
ಇಲ್ಲಿ ಅಡ್ಗೆ ಮನೇಲಿ ಇಷ್ಟೊಂದೆಲ್ಲ ಕೆಲ್ಸ ಐತೆ, ಒಂದ್ ಟೀ ಆದ್ರೂ ನೀವು ಬಂದ್ ಮಾಡ್ಕೊಂಡ್ ಕುಡಿಯಕ್ ಆಗಲ್ವಾ ಅತ್ತೆ ನಿಮ್ಗೆ?
ನಮಗೆ ಹಿಂಗೆ ಹೇಳಬೇಕು ಅನಿಸುತ್ತೆ, ಆದರೆ ನಾವು ಹೇಳೋದು.
ಸರಿ ಆಯ್ತು ಅತ್ತೆ, ಮಾಡ್ಕೊಂಡ್ ಬರ್ತೀನಿ.
ಏ, ಸ್ವಲ್ಪ ಸಕ್ಕರೆ ಹಾಕೊಂಬರಮ್ಮ, ಸಕ್ಕರೆನೇ ಇಲ್ವಲ್ಲಮ್ಮ.
ಅಯ್ಯೋ, ಸಕ್ಕರೆ ಉಪ್ಪು ಎಲ್ಲ ಸ್ವಲ್ಪ ಕಮ್ಮಿ ತಿನ್ನಿ ಅತ್ತೆ, ಅವಾಗ್ಲೇ ಶುಗರು ಬಿ ಪಿ ಅಂತವು ಇಂಥವು ಎಲ್ಲ ರೋಗಗಳು ಬರಲ್ಲ.
ಹಿಂಗೆ ಹೇಳ್ಬೇಕು ಅನ್ಕೊಂತೀವಿ, ಹೇಳ್ತೀವಾ?
ಸರಿ ಆಯ್ತು ಅತ್ತೆ, ಹಾಕೊಂಬರ್ತೀನಿ.
ಸನಾ, ಬರೀ ಮುದ್ದೆ ಸಾಂಬಾರ್ ಕೊಟ್ಟಿದ್ಯಲ್ಲಮ್ಮ, ಇದಕ್ಕೆಲ್ಲ ನಂಚ್ಕೊಂಡ ಕೊಡ್ಬಾರ್ದಾ? ತಾಂಬಾನ ಹಪ್ಳ ಇದಾವಲ್ಲ, ಹಪ್ಳ ಎಣ್ಣೆಗೆ ಹಾಕು, ಹಪ್ಳ ನಾವು ಸೆಂಡಿಗೆ ನಾವು ಉಪ್ಪಿನಕಾಯಿ ಏನಾದ್ರು ಒಂದು ಹಾಕಮ್ಮ. ಬರೀ ಮುದ್ದೆ ಊಟ ಮಾಡಕ್ ಆಗಲ್ಲ.
ಅಲ್ಲ ಅತ್ತೆ, ಅದ್ ತಿಂದ್ರೆ ಆಗಲ್ಲ ನಂಗ್ ವಾಂತಿ, ಇದ್ ತಿಂದ್ರೆ ಆಗಲ್ಲ ನಂಗ್ ಬೇದಿ ಅಂತೀರಾ. ಈಗ ಹಪ್ಳ ಉಪ್ಪಿನಕಾಯಿ ಸಂಡಿಗೆ ಅದು ಇದು ಅಂತ ಕೇಳ್ತೀರಾ. ಇವೆಲ್ಲ ಕಡಿಮೆ ತಿಂದ್ರೇನೆ ನಿಮ್ ಆರೋಗ್ಯಕ್ಕೆ ಒಳ್ಳೇದು. ಬರೀ ಮುದ್ದೆನೆ ಊಟ ಮಾಡಿ.
ನಮ್ಮ ಮನಸ್ಸೇನೋ ಇದೇ ಥರ ಹೇಳು ಹೇಳು ಅನ್ನುತ್ತೆ, ಆದರೆ ನಮ್ಮ ಬಾಯಿ ಏನು ಹೇಳುತ್ತೆ ಗೊತ್ತಾ?
ಹ್ಞೂ, ಹಪ್ಳ ಎಣ್ಣೆಗೆ ಹಾಕ್ತಾ ಇದೀನತ್ತೆ, ತಗೊಂಬರ್ತೀನಿ.
ಏ ಹೂ ಕಣೆ, ಏ, ನೀನ್ ಬರಲ್ವೇನೆ? ಏ ಬಾರೆಲ್ಲ, ಏ ಬಾಳ ದಿವಸ ಆಗೈತೆ ಕಣೆ, ಬಾರೆ ಹೋಗ್ಬಿಟ್ ಬರೋಣ. ಹ್ಞೂ, ಬೆಳಗ್ಗೆ ಬಸ್ಗೆ ಹೋಗ್ಬಿಟ್ಟು ಸಾಯಂಕಾಲ ಬಸ್ಸಿಗೆ ಬಂದ್ಬಿಡೋಣ, ಬಾರೆಲೆ. ಹ್ಞೂ, ಏ, ಇರ ಇರ ಒಂದು ನಿಮಿಷ, ನನ್ನ ಮಗ ಬರ್ತಾನೆ ಅಂತ ಅನ್ಸುತ್ತೆ, ಇರು ಒಂದು ನಿಮಿಷ. ಬಂದಪ್ಪ ಬಾ. ಅಯ್ಯೋ ಸೊಂಟ ನೋವು ಕಣಪ್ಪ, ಎದ್ದೇಳಕ್ಕಾಗಲ್ಲ, ಕುತ್ಕೊಳಕ್ಕಾಗಲ್ಲ, ಬೆಳಗಿಂದ ಏನೂ ತಿನ್ನಕ್ಕಾಗಿಲ್ಲ ಕಣಪ್ಪ. ಅಯ್ಯೋ ನನ್ಗೇನೂ ಬೇಡ, ಊಟ ತಿಂಡಿ ಏನು ಬೇಡ ಕಣಪ್ಪ, ಮಲ್ಕೊತೀನಿ.
ಯಪ್ಪ, ನಂಬಿಡಿ ಕಣ್ರಿ, ನಿಮ್ಮಮ್ಮನ್ ನಂಬೇಡಿ. ಇವಾಗ ತಾನೇ ಯಾರ ಹತ್ರನೂ ಫೋನಲ್ಲಿ ಮಾತಾಡ್ತಾ ಇದ್ರು ಕಣ್ರಿ, ಅದು ಒಂದಿನದಲ್ಲಿ ಹೋಗ್ಬಿಟ್ ಬರೋಣ ಬಾ ಅಂತ. ಅಯ್ಯೋ, ಈಗ ನೋಡಿದ್ರೆ ಯಪ್ಪ ಆ ನೋವು ಈ ನೋವು ಅಂತಾರೆ. ನೀವು ಬರ್ತಿದ್ದಂಗೆ ಏನ್ ಆಕ್ಟಿಂಗ್ ಮಾಡ್ತಾರ್ರಿ ನಿಮ್ಮಮ್ಮ. ನೆಕ್ಸ್ಟ್ ಆಸ್ಕರ್ ಅವಾರ್ಡ್ ನಿಮ್ಮ ಅಮ್ಮಂಗೆ ಕೊಡ್ಬೇಕು. ಹಾ, ಅದು ಮಧ್ಯಾಹ್ನ ಊಟಕ್ಕೆ ಹಪ್ಳ ತಾಂಬ ಉಪ್ಪಿನಕಾಯಿ ತಾಂಬ ಅಂತ ಕೇಳಿ ಕೇಳಿ ಹಾಕ್ಸ್ಕೊಂಡ್ ಊಟ ಮಾಡಿದ್ರು. ಊಟನೇ ತಿನ್ನಕ್ಕಾಗಿಲ್ಲ ಅಂತ ನಾಟಕ ಆಡ್ತಾ ಇದ್ದಾರೆ.
ನಮ್ಮ ಮನಸ್ಸು ಹಿಂಗೆ ಹೇಳಬೇಕು ಅಂತ ಒದ್ದಾಡುತ್ತೆ, ಆದರೆ ಮ್ಯಾಕ್ಸಿಮಮ್ಮು ನಾವು ಈ ಥರ ಸುಮ್ಮನೆ ನಿಂತಿರ್ಬೇಕಷ್ಟೆ.
ಹ್ಮ್
ಬಂದ? ಎಲ್ಲೇ ಹೋಗಿದೆ ಇಷ್ಟೊತ್ತು ನೀನು?
ಹಾ, ಎಲ್ಲಾದ್ರೂ ಹೋಗ್ಬೇಕಂದ್ರೆ ನಿಮ್ಗೆ ಹೇಳ್ಬಿಟ್ಟೇ ಹೋಗ್ಬೇಕಾತ್ತೆ ನಾನು. ಇಲ್ಲ ಅತ್ತೆ, ಮೊನ್ನೆ ಪಕ್ಕದ ಮನೆ ಆಂಟಿ ಹತ್ರ ಸಕ್ಕರೆ ಇಸ್ಕೊಂಬಂದಿದ್ನಲ್ಲ, ಅದನ್ನೇ ವಾಪಸ್ ಕೊಟ್ಟು ಬರಕ್ಕೆ ಅಂತ ಹೋಗಿದ್ದೆ.
ಹ್ಞೂ, ಎಲ್ಲೂ ಹೋಗಲ್ಲ, ಮನೇಲೇ ಇರ್ತೀವಿ ಬನ್ನಿ. ನಾಳೆನೇ ಬರ್ತಾ ಇದ್ದೀರಾ? ಸರಿ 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 ಸರಿ, ಬನ್ನಿ ಬನ್ನಿ ಬನ್ನಿ, ಸರಿ ಆಯ್ತು. ಅತ್ತೆ, ನಾಳೆ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಬರ್ತಾ ಇದ್ದಾರಂತೆ. ನಮ್ಮ ಅಣ್ಣಂಗೆ ಮಟನ್ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ, ನಮ್ಮ ಅತ್ತಿಗೆಗೆ ಕಬಾಬ್ ಅಂದ್ರೆ ಇಷ್ಟ. ಬೆಳಗ್ಗೆನೆ ಹೋಗಿ ಮಟನು ಚಿಕನು ಅದಕ್ಕೆ ಬೇಕಾಗಿರೋ ಐಟಮ್ ಎಲ್ಲ ತಗೊಂಬಂದ್ಬಿಡಿ ಅತ್ತೆ, ಅವ್ರು ಬರೋಷ್ಟೊತ್ತಿಗೆ ಮಾಡಿಟ್ಬಿಡ್ತೀನಿ.
ಬಿಡು ಸರ, ಯಾಕೆ ತಲೆ ಕೆಡ್ಸ್ಕೊಂಡ್ಯಾ? ಅವ್ರೇನ್ ಬೇರೆಯವ್ರಾ? ನಮ್ಮ ಮನೆ ನನ್ನ ಮಗ ನನ್ನ ಸೊಸೆ ಇದ್ದಂಗೆನೆ. ಅವನೇನು ಅನ್ಕೊಳಲ್ಲ ಅವರು. ಮನೇಲಿರೋದನ್ನೇ ಮಾಡಿಟ್ಟು ಕಳ್ಸು.
A few days later.
ಹ್ಞೂ ಸರಿ ಸರಿ ಬಾರೆ. ಹ್ಞೂ ಬಾ ಬಾ ಬಾ. ಸನಾ, ನಮ್ಮ ಅಕ್ಕ ನಮ್ಮ ಬಾಬಾ ಬರ್ತಿದ್ದಾರೆ. ಹೋಗ್ಬಿಟ್ಟು ನಾಟಿ ಕೋಳಿ ತಗೊಂಬರ್ತೀನಿ, ಮಟನ್ ತಗೊಂಬರ್ತೀನಿ. ಮಟನ್ ಗ್ರೇವಿ ಮಾಡಿ ನೀನು ಸೂಪರಾಗಿ ಮಾಡ್ತೀಯ ಮಟನ್ ಗ್ರೇವಿ. ಅವಳಿಗೆ ತುಂಬ ಇಷ್ಟ ಮಟನ್ ಗ್ರೇವಿ ಅಂದರೆ. ಹ್ಞೂ ಆಯ್ತಾ, ಹೋಗಿ ತಗೊಂಬರ್ತೀನಿ ಬೇಗ.
ಅಯ್ಯೋ ಅತ್ತೆ, ಯಾಕೆ ಇಷ್ಟೊಂದು ಕಷ್ಟಪಟ್ಟು ಅಲ್ಲಿಗೆ ಹೋಗಿ ತಗೊಂಬರ್ತೀರಾ? ಅವ್ರೇನ್ ಬೇರೆಯವ್ರಾ? ನಮ್ಮನೆಯವರೇ ತಾನೇ. ಬೆಳಗ್ಗೆ ಮಾಡಿರೋ ರಸಾನ ಇದೆ, ಅದಕ್ಕೆ ಹಪ್ಪಳ ಹಾಕ್ತೀನಿ ಬಿಡಿ, ಊಟ ಮಾಡ್ತಾರೆ. ಯಾಕೆ ಅಷ್ಟೊಂದು ಶ್ರಮ ತಗೋತೀರಾ ನೀವು? ನಡೀರಿ, ರೆಸ್ಟ್ ಮಾಡಿ ನಡೀರಿ.